ನಮಸ್ತೆ, ಬನ್ನಿ ನಾವಿವತ್ತು ಹೋಟೆಲ್ ಥರದ ಇಡ್ಲಿ ಮನೆಯಲ್ಲಿ ಹೇಗೆ ಮಾಡೋದು ಅಂತ ನೋಡೋಣ. ನೀವು ನಾ ತೋರಿಸೋ ಅಳತೆ ಪ್ರಕಾರ ಇಡ್ಲಿಯನ್ನು ಮಾಡ್ಕೊಂಡ್ರೆ ಇದೇ ರೀತಿ ಇಡ್ಲಿ ಗುಡುಗುಡಾಗಿ ಸಾಫ್ಟಾಗಿ ಬರುತ್ತೆ. ಹಾಗಾದರೆ ಬನ್ನಿ ನೋಡೋಣ ಇಡ್ಲಿಯನ್ನು ಹೇಗೆ ಮಾಡೋದು ಅಂತ. ಇದಕ್ಕಾಗಿ ನಾನು ಸೋನಾ ಮಸೂರಿ ಅಥವಾ ಇಡ್ಲಿ ರೈಸ್ ತೊಗೊಂಡಿದ್ದೀನಿ. ಇಲ್ಲಿ ನಾನು 2.5 ಕಪ್ಪಷ್ಟು ಇಡ್ಲಿ ರೈಸ್ ಅಥವಾ ಸೇಲಂ ರೈಸ್ ತೊಗೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ 3-4 ಸರ್ತಿ ತೊಳೆಯಿರಿ. ಎಷ್ಟು ತೊಳೆಯುತ್ತೀರೋ ಅಷ್ಟು ಚೆನ್ನಾಗಿ ಇಡ್ಲಿ ಬೆಳ್ಳಗೆ ಬರುತ್ತೆ. ಆಮೇಲೆ ಇದಕ್ಕೆ 1 ಕಪ್ಪಷ್ಟು ಉದ್ದಿನಬೇಳೆ ತಗೊಳ್ಳಿ. ಉದ್ದಿನಬೇಳೆನೂ ಚೆನ್ನಾಗಿ 2-3 ಸರ್ತಿ ತೊಳೆಯಿರಿ. ಉದ್ದಿನಬೇಳೆ ಜೊತೆಗೆ ನಾನಿಲ್ಲಿ 1 ಟೀ ಸ್ಪೂನಷ್ಟು ಮೆಂತೆಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ. ಮೆಂತೆಕಾಳು ಹಾಕೊಂಡ್ಮೇಲೆ ಇನ್ನೊಂದು 2 ಸರ್ತಿ ಚೆನ್ನಾಗಿ ಉದ್ದಿನಬೇಳೆ ತೊಳೆದ್ಬಿಟ್ಟು ಇದನ್ನು ಬೇರೆಯಾಗಿ ನೆನೆಯಲಿಡಬೇಕು. ಇಡ್ಲಿ ಅಕ್ಕಿ ಹಾಗೂ ಉದ್ದಿನಬೇಳೆಯನ್ನು ಬೇರೆ ಬೇರೆಯಾಗಿ ನೆನೆಸಿಕೊಳ್ಳಿ. ಉದ್ದಿನಬೇಳೆಗೆ ಹಾಗೂ ಅಕ್ಕಿಗೆ ನೀರನ್ನು ಹಾಕಿಬಿಟ್ಟು 5ರಿಂದ 6 ಗಂಟೆವರೆಗೂ ನೆನೆಯಲು ಬಿಟ್ಬಿಡಿ. ಇವಾಗ 6 ಗಂಟೆ ಆಗಿದೆ. ಬನ್ನಿ ಇವಾಗ ಇದನ್ನು ರುಬ್ಬಿಕೊಳ್ಳೋಣ. ಮೊದಲನೇದಾಗಿ ನಾನಿಲ್ಲಿ ಉದ್ದಿನಬೇಳೆ ಜೊತೆಗೆ ರುಬ್ಬಕ್ಕೆ ಅರ್ಧ ಕಪ್ಪಷ್ಟು ಗಟ್ಟಿ ಅವಲಕ್ಕಿಯನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಅರ್ಧ ಗಂಟೆವರೆಗೂ ನೆನೆಯಲಿಟ್ಟಿದ್ದೆ. ಅದನ್ನೀಗ ಉದ್ದಿನಬೇಳೆ ಜೊತೆಗೆ ರುಬ್ಬಿಕೊಳ್ಳೋಣ. ಇವಾಗಿದು ಸ್ಮೂತ್ ಪೇಸ್ಟ್ ಆಗಬೇಕು ಉದ್ದಿನಬೇಳೆ, ಅವಲಕ್ಕಿ ಮತ್ತು ಮೆಂತೆಕಾಳದ್ದು. ನೀವು ನೆನೆಯಲಿಟ್ಟಿರುವ ನೀರನ್ನೇ ಬಳಸ್ಕೊಂಡು ಇದನ್ನು ರುಬ್ಕೋಬಹುದು. ನೋಡಿ, ಈ ಥರ ಸ್ಮೂತ್ ಪೇಸ್ಟ್ ಆಗಬೇಕು. ಆಮೇಲೆ ಇದನ್ನು ಒಂದು ಆಳವಾದ ಅಥವಾ ಅಗಲವಾದ ಪಾತ್ರೆಗೆ ಹಾಕೊಳ್ಳಿ. ಬನ್ನಿ ಇವಾಗ ಅಕ್ಕಿಯನ್ನು ರುಬ್ಬಿಕೊಳ್ಳೋಣ. ಅಕ್ಕಿಯನ್ನು ನಾವು ತರಿತರಿಯಾಗಿ ರುಬ್ಕೋಬೇಕು, ತುಂಬ ನೈಸಾಗಿ ಸ್ಮೂತ್ ರುಬ್ಕೋಬಾರ್ದು. ಇದರಿಂದ ಇಡ್ಲಿ ಚೆನ್ನಾಗಿ ಗುಡ್ಗುಡಾಗಿ ಸಾಫ್ಟಾಗಿ ಬರುತ್ತೆ.
ನೋಡಿ, ಈ ಥರ ತರಿ ತರಿಯಾಗಿ ರುಬ್ಕೋಬೇಕು, ತುಂಬ ಸ್ಮೂತಾಗಿ ರುಬ್ಕೋಬಾರ್ದು. ಬನ್ನಿ, ಇವಾಗ ನಮ್ಮ ಹಿಟ್ಟೆಲ್ಲ ರುಬ್ಕೊಂಡಾಗಿದೆ. ಇದನ್ನು ಮಿಕ್ಕಿರೋ ಹಿಟ್ಟಲ್ಲಿ ಕೂಡಿಸ್ಕೊಂಡು ಚೆನ್ನಾಗಿ ಒಂದು ಸರ್ತಿ ಕಲಸಿ ಮುಚ್ಚಿಡಿ. ಇದು 10ರಿಂದ 12 ಗಂಟೆವರೆಗೂ ಚೆನ್ನಾಗಿ ಫರ್ಮೆಂಟ್ ಆಗಬೇಕು. ಇಲ್ಲಿ ಕೆಲವು ಗಮನಿಸಬೇಕಾದ ಅಂಶಗಳೆಂದರೆ, ನೀವೇನಾದರೂ ಚಳಿಗಾಲದಲ್ಲಿ ಅಥವಾ ತಂಪಿರುವಾಗ ಇಡ್ಲಿ ಮಾಡ್ತಾಯಿದ್ರೆ ಇಡ್ಲಿ ಫರ್ಮೆಂಟ್ ಆಗಲಿಕ್ಕೆ 10ರಿಂದ 12 ಗಂಟೆಗಳು ಬೇಕು. ಅಂದರೆ ನೀವು ಬೇಳೆಗಳನ್ನು ಬೇಗನೆ ನೆನೆ ಹಾಕಬೇಕು. ಇಲ್ಲಾಂದರೆ ನೀವು ಬೇಸಿಗೆಗಾಲದಲ್ಲಿ ಇಡ್ಲಿ ಮಾಡ್ತಾಯಿದ್ರೆ ಆವಾಗ ನಮ್ಮ ಇಡ್ಲಿ ಹಿಟ್ಟು ಫರ್ಮೆಂಟ್ ಆಗಲಿಕ್ಕೆ 8 ಗಂಟೆಗಳಲ್ಲಿ ಸಾಕು. ಅಂದರೆ ನೀವು ಸ್ವಲ್ಪ ಲೇಟ್ ಮಾಡಿ ಬೇಳೆಗಳನ್ನು ನೆನೆ ಹಾಕಿದರೆ ಚೆನ್ನಾಗಿರುತ್ತೆ. ಇದರಿಂದ ಇಡ್ಲಿ ಬ್ಯಾಟ್ರು ಹುಳಿಯಾಗಲ್ಲ. ಮಾಮೂಲಾಗಿ ನೀವು ಬೆಳಗ್ಗೆ 9 ಗಂಟೆ ಹೊತ್ತಿಗೆ ಇಡ್ಲಿ ಮಾಡೋ ಹಾಗಿದ್ದರೆ ಹಿಂದಿನ ದಿನ ಮಧ್ಯಾಹ್ನ 2 ಗಂಟೆಗೆ ನೆನೆ ಹಾಕಿ ಹಾಗೂ ರಾತ್ರಿ 8 ಗಂಟೆಗೆ ಇದನ್ನು ರುಬ್ಕೊಂಡ್ರೆ ಬೆಳಗ್ಗೆ 9 ಗಂಟೆ ಅಷ್ಟೊತ್ತಿಗೆ ನಿಮ್ಮದು ಇಡ್ಲಿ ಬ್ಯಾಟ್ರು ಚೆನ್ನಾಗಿ ಫರ್ಮೆಂಟಾಗಿ ತಯಾರಾಗಿರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ನಮ್ಮದು ಇಡ್ಲಿ ಬ್ಯಾಟ್ರು ಫರ್ಮೆಂಟಾಗಿ ತಯಾರಾಗಿದೆ. ಇದಕ್ಕೆ ಚೆನ್ನಾಗಿ ಹುಳಿನೂ ಬಂದಿದೆ. ಇದಕ್ಕೆ ನಾವು ಎಷ್ಟು ಬೇಕು ಅಥವಾ ಎಷ್ಟು ನಾವು ಹಿಟ್ಟನ್ನು ಯೂಸ್ ಮಾಡ್ತೀವೋ ಅಷ್ಟಕ್ಕೆ ಉಪ್ಪನ್ನು ಬೆರೆಸ್ಕೊಂಡು ಇಡ್ಲಿ ಮಾಡ್ಕೊಳ್ಳಿ. ಮಿಕ್ಕಿದ್ದನ್ನು ನಾವು ಹಾಗೆ ಉಪ್ಪು ಹಾಕ್ದೇನೆ ಫ್ರಿಜ್ಜಲ್ಲಿ ಇಟ್ಕೊಂಡು ಮತ್ತೊಂದು ಸರ್ತಿ ಮಾಡ್ಕೋಬೋದು. ಮೊದಲನೇದಾಗಿ ಇಡ್ಲಿ ಪ್ಲೇಟಿಗೆ ಚೆನ್ನಾಗಿ ಎಣ್ಣೆಯನ್ನು ಸವರಿ ಇದಕ್ಕೆ ಮುಕ್ಕಾಲು ಭಾಗಷ್ಟಷ್ಟೇ ಹಿಟ್ಟನ್ನು ಹಾಕ್ಕೊಳ್ಳಿ. ಬನ್ನಿ, ಇವಾಗ ಇಡ್ಲಿಯನ್ನು ಬೇಯಿಸಿಕೊಳ್ಳೋಣ. ಇದನ್ನು ಇಡ್ಲಿ ಪಾತ್ರೆಗೆ ಹಾಕ್ಕೊಂಡು ಸುಮಾರು 15ರಿಂದ 20 ನಿಮಿಷವರೆಗೂ ಮೀಡಿಯಮ್ ಫ್ಲೇಮಲ್ಲಿ ಇಡಿ. ಇದರಿಂದ ಇಡ್ಲಿ ಚೆನ್ನಾಗಿ ಬರುತ್ತೆ. ನೋಡಿ, ನಮ್ಮ ಇಡ್ಲಿ ಈಗ ತಯಾರಾಗಿದೆ. ಇಡ್ಲಿ ಆಗಿದೆ ಇಲ್ಲೋ ನೋಡಬೇಕಂದ್ರೆ ಒಂದು ಟೂತ್ಪಿಕ್ಕನ್ನು ಬಳಸಿ ಅದನ್ನು ಇಡ್ಲಿಯಲ್ಲಿ ಹಾಕಿ, ಈ ಟೂತ್ಪಿಕ್ ಕ್ಲೀನಾಗಿ ಬಂದರೆ ನಮ್ಮ ಇಡ್ಲಿ ಆಗಿದೆ ಅಂತ ಅರ್ಥ. ಇಡ್ಲಿಯನ್ನು ಸಾಂಬಾರು ಜೊತೆ, ಚಟ್ನಿ ಜೊತೆ ಸರ್ವ್ ಮಾಡಿ ಮೇಲೆ ಸ್ವಲ್ಪ ತುಪ್ಪ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ನೋಡಿ, ನಿಮ್ಗೆ ತೋರಿಸ್ತೀನಿ ನಮ್ಮ ಇಡ್ಲಿ ಸಾಫ್ಟಾಗಿ ಗುಡುಗುಡಾಗಿ ಬಂದಿದೆ ಅಂತ. ಈ ರೆಸಿಪಿಯನ್ನು ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ಹಾಗೂ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.